ಇಲ್ಲಂತಂದ್ರೆ ಡಾಕ್ಟರ್ ಮದುವೆ ಆಗಿ ಕೆಲವು ಜನ ಒಲ್ಲತ್ತಾರೆ. ಯಾಕಂತ ಕೇಳಿದೆ ನಾನು ಬೆಂಗಳೂರಿಗೆ ಹೋಗಿ, ಎಲ್ಲಿ ಟೈಮ್ ಕೊಡ್ತಾರೆ, ಮುಂಜಾನೆ ಎತ್ತುತ್ತಲು ಹೋಗಿ ಕೂತ್ರಂದ್ರೆ ರಾತ್ರಿ ತನಕ ಅಲ್ಲೇ ರೋಗಿಗಳ ಜೊತೆನೇ ಇರ್ತಾರೆ, ನಮಗೂ ಟೈಮ್ ಕೊಡುವಂಥ ಗಂಡ ಬೇಕಲ್ಲ ಅಂತ. ಅದಕ್ಕೆ ಏನೋ ಗೊತ್ತಿಲ್ಲ ನನಗೆ, ಬಹುಶಃ ಈಗ ಓದುವ ಹೊತ್ನ್ಯಾಗ ಜೊತೆ ಜೊತೆಗೆ ಬರೋ ಜೋಡಿಗಳು ಜಾಸ್ತಿ ಆಗ್ಯಾವ ನಿಮ್ಮ ಡಾಕ್ಟ್ರಲ್ಲಿ. ಯಾಕಂದ್ರೆ ಜೊತೆ ಜೊತೆಗಾದ್ರೆ ಇಬ್ಬರಿಗೆ ಒಂದೇ ಉದ್ಯೋಗ, ಇಬ್ಬರು ಜೊತೆ ಜೊತೆ ಕೆಲಸ ಮಾಡ್ಕೊಂಡಿರ್ಬೋದು. ಹುಟ್ಟು ಆಕಸ್ಮಿಕ, ಆದರೆ ಸಾವು ಖಚಿತ. ಇದರ ನಡುವೆ ನಮ್ಮ ಬದುಕಿರುತ್ತೆ. ಆ ಬದುಕಿನಲ್ಲಿ ನಾವು ಚೆನ್ನಾಗಿರಬೇಕು ಅಂತಕ್ಕಂಥ ಆಸೆ ಎಲ್ಲರಿಗೂ ಇರುತ್ತೆ. ಈ ಆಸೆಯ ನಡುವೆನೂ ಕೆಲವು ರೋಗ ರುಜಿನಗಳು ಬಂದು ಮನುಷ್ಯನನ್ನು ಕಾಡ್ತಾ ಇದ್ದಾವೆ. ಒಂದು ಕಡೆ ದೇವರಿಗೆ ನಮಸ್ಕಾರ ಮಾಡಿ ಬರ್ತೀವಿ, ಇನ್ನೊಂದು ಕಡೆ ವೈದ್ಯರ ಹತ್ರ ಬರ್ತೀವಿ. ನಮ್ಮ ಡಾಕ್ಟ್ರು ಕೆಲವರು ಸೀರಿಯಸ್ ಆಗಿರ್ತಾರೆ, ಕೆಲವರು ಏನಪ್ಪ ಏನು ಆರಾಮಿಲ್ಲ ನಿನಗೆ? ಹೌದು ಸರ್. ಮತ್ತು ಕಬ್ಬಿಗೆ ಏನು ಮಾಡಿದ್ ನಮ್ಮ ಕುಲ್ಗಾಡಿ ಡಾಕ್ಟರ್ ಇರ್ತಿದ್ರು, ಆ ಕಬ್ಬಿಗೆ ನೀರದು ಹಾಸಿಲ್ಲೋ ಎಷ್ಟು ಟನ್ ಆತ್ ನಿನ್ನ ಕಬ್ಬು ಅಂದ್ರೆ ನಾನು ಪೇಷಂಟ್ ಹೌದು ಅಲ್ಲೋ ಅನ್ನೋಟ್ರ ಮಟ್ಟಿಗೆ ನಮ್ಮನ್ನು ಮರೆಸಿ ಬಿಡ್ತಕ್ಕಂಥ ಅದೊಂದು ಕಲೆ ಏನೋ ನನಗೆ ಗೊತ್ತಿಲ್ಲ, ಅವ್ರು ಆ ರೀತಿ ಮಾತಾಡ್ತಾರೆ. ನಮ್ಮ ಕುಬ್ಸದವ್ರ ಹತ್ರ ಹೋಗ್ರಿ, ಅದೆಲ್ಲ ಆತ್ರಿ, ಅದು ನಮ್ಮ ಸಾಹಿತ್ಯಕ್ಕೆ ಒಂದೆರಡು ಬುಕ್ ಬರ್ದಿದ್ದೀನಿ, ನೀವು ಓದಿದಿರೇನು, ಅದ್ರಾಗ ಏನೇನಿತ್ತು ನೀವು ಕೇಳಿದಿರೇನು? ಹಂಗೆ ನಮ್ಮ ವಿ ಎನ್ ನಾಯಕ್ ಸಾಹೇಬ್ರ ಹತ್ರ ಬಂದ್ರೆ ಅದು ರಾಜಕಾರಣ ಎಲ್ಲೆಲ್ಲಿ ಬಂದೈತ್ರಿ ನಿಮ್ಮದು, ಹಾಂ ಅವ್ರು ಏನೇನಾಗಿದ್ದಾರೆ, ಇಲ್ಲ ಅವ್ರು ಎಚ್ ಕೆ ಪಾಟೀಲ್ ಬಂದಿದ್ರಲ್ಲ ಏನು ಹೇಳಿದರು, ಸಿದ್ದರಾಮಯ್ಯ ಅವರು ಏನೇನು ಕಾರ್ಯಕ್ರಮ ತಂದರು, ನಿಮ್ದು ಹೆಂಗೆ ರಾಜಕಾರಣ? ನಮ್ಮ ಉದುಪ್ಲಿ ಅವರು ಹಾಗೇನೆ ಎಲ್ಲ ಮಾಡಕತ್ತೀರಿ, ನೀವು ಅಲ್ಲೇನೋ ಆ ಓಣ್ಯಾಗ ಹೋಗಿಲ್ಲ ಅಂತ ನೋಡ್ಕೊಳ್ರಿ ಅಂತೇಳಿ ಅವ್ರು ಹೇಳ್ತಾರೆ. ಹಾಗೆ ನಿಮ್ಮ ಈ ವೈದ್ಯರು ತಮ್ಮ ರೋಗ ರುಜಿನಗಳನ್ನ ಕೇಳಾಗ ನಮ್ಮನ್ನು ಬೇರೆ ದಾರಿಗೆ ಕಳಿಸಿ, ಏ ಏನಿಲ್ಲ ಬಿಡಪ್ಪ ನಡಿ ನಿನ್ಗೆ ಆರಾಮಾಗಿದೆ ಅನ್ನುವಷ್ಟರ ಮಟ್ಟಿಗೆ ನಮ್ಮನ್ನು ಹುರಿದುಂಬಿಸಿ ಕಳಿಸ್ತಕ್ಕಂಥ ನೀವುಗಳು ನಿಜವಾಗಿಯೂ ವೈದ್ಯ ನಾರಾಯಣ ಹರಿ ಅಂತ ಆಧ್ಯಾತ್ಮಿಕ ಜನರು ಬಂದಿದ್ದಾರೆ. ಆಚಾರ್ಯ ದೇವೋಭವ ಇಬ್ಬರನ್ನು ಕುಂದಿಸಿದರು. ಇಂತಹ ಒಂದು ಅದ್ಭುತವಾದ ಸಮಾರಂಭ ನಡೀತಾ ಇದೆ.
ಆದರೆ ಬದುಕು, ಇವತ್ತಿನ ಬದುಕು ಯಾವ ರೀತಿ ನಡೀತಿ? ನಮ್ಮ ಜಾನ್ ಡಾಕ್ಟರ್ ಅವ್ರದ್ದು ನಲವತ್ತೈದು ನಿಮಿಷ, ಯಾಕಂದ್ರೆ ನಾವು ಶಾಲೆ ಕಲಿಯಾಗಿಂದ ಗೊತ್ತಲ್ಲ, ನಲವತ್ತೈದು ನಿಮಿಷ, ನಲವತ್ತೈದು ನಿಮಿಷ, ಒಂದು ಪೀರಿಯಡಿಗೆ ನಲವತ್ತೈದು ನಿಮಿಷ. ಅದಕ್ಕೆ ಜಾನ್ ಡಾಕ್ಟರ್ ಸಾಹೇಬ್ರಿಗೆ ನಲವತ್ತೈದು ನಿಮಿಷ ಕೊಟ್ರಿ ಕಾಣ್ತದೆ. ಇನ್ನು ರಾಜಕಾರಣಿ ಇವನು ಚಾಲು ಮಾಡ್ದಂದ್ರೆ ಬಿಡ್ತಾನೆ ಇಲ್ಲ ಅಂತೇಳಿ ನನಗೆ ಇಪ್ಪತ್ತೈದು ನಿಮಿಷ ಕೊಟ್ಟರು. ಅದನ್ನೆಲ್ಲನೂ ಗಮನದಾಗ ಇಟ್ಕೊಂಡು ನಿಮಗೂ ಲೇಟ್ ಆಗಿತ್ತು, ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗ್ಲಾರ್ದ ನನ್ನ ಇತಿಮಿತಿಯನ್ನು ಅರ್ಥ ನಾನು ಮಾತನಾಡಬೇಕಾಗಿದೆ. ಇವತ್ತು ನೆಮ್ಮದಿ ಶಾಂತಿ ಅದರಲ್ಲಿದೆ. ಮನುಷ್ಯ ಯಾವ ದಿಶೆತ್ತ ಹೋಗ್ತಾ ಇದ್ದಾನೆ? ನಮ್ಮ ರಾಜಕಾರಣಿಗಳು ನೋಡಿದರೆ ಈ ಸಲ ಎಂಟು ಕೋಟಿ ಖರ್ಚಾಯಿತು, ಆ ಎಂಟು ಕೋಟಿ ಇಟ್ಕೋಬೇಕು, ಮುಂದಿನ ಸಲ ಸೋತ್ರ ಅದು ಎಂಟು ಕೋಟಿ ಇರಬೇಕು, ಮತ್ತೊಂದು ಎಲೆಕ್ಷನ್ಗೆ ಹೋಗ್ಬೇಕಾದ್ರೆ ಮತ್ತೆ ಎಂಟು ಕೋಟಿ. ಎಂಥ ವಿಚಿತ್ರ ಆಗಿಬಿಟ್ಟಿದೆಲ್ಲ. ಸೇವಾ ಮನೋಭಾವನೆಯಿಂದ ನಾವು ಎಷ್ಟೊಂದು ದೂರ ಬಂದುಬಿಟ್ಟಿದ್ದೀವಿ. ನಾವು ಲಾಟ್ರಿ ಟಿಕೆಟ್ ಬೆನ್ನು ಹತ್ತಿದವರು, ಲಾಟ್ರಿ ಹತ್ತಿರ ಹತ್ತಿ ಹತ್ತಲಿಲ್ಲ ಅಂದ್ರೆ ಇಲ್ಲ. ಇದ್ರ ನಡುವ ಕೆಲವು ಮಂದಿ ಬಂದು ನಮ್ಗೆ ಹೇಳ್ತಾರೆ, ಏ ತಮ್ಮ ಹುಚ್ಚು ಮುಂಡೆ ಮಗ ಉಂಡವನ ಜಾನು ಅಂತ ಒಬ್ರು ಹೇಳ್ತಾರೆ. ಕೆಲವರು ಮನುಷ್ಯ ಸರ್ವಿಸ್ ಮಾಡ್ಬೇಕಂತ ಒಬ್ರು ಹೇಳ್ತಾರೆ, ಕೆಲವು ಸೇವಾ ಮನೋಭಾವನೆಯಿಂದ ಇರ್ಬೇಕಂತ ಹೇಳ್ತಾರೆ. ಒಟ್ಟಾರೆ ರಾಜಕಾರಣದಿಂದ ಹಿಡಿದು ಇಲ್ಲಿವರೆಗೆ ಯಾರ್ಯಾರು ನೋಡ್ಬೇಕು ನಾವು? ರೈತರ ಹತ್ರವು ಹೆಂಗೆ ರೊಕ್ಕ ಮಾಡಬೇಕು, ಯಾವ್ಯಾವ ರಾಸಾಯನಿಕ ಉಗಿಬೇಕು, ಅದು ಯಾವ ತಿಂತಾನೋ ಬಿಡ್ತಾನೋ ಬೇರೆದವ ಮಾರಾಟ ಮಾಡ್ತಾನೋ, ರಾಸಾಯನಿಕ ಉಗಿರಿ, ಔಷಧನೂ ಹೊಡೀರಿ, ಅದೆಲ್ಲ ರೆಡಿಯಾಗಿ ಬತ್ತಂದ್ರೆ ಇಟ್ಟ ಹೀರಿಕಾಯಿ ಇರ್ತೈತೆ, ಎದ್ದು ತೆಗೆದ್ರೆ ಎಷ್ಟು ಉದ್ದ ಆಕತ್ತೆ, ಅದನ್ನ ನಾವು ತಿನ್ನೋದು.